ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಇದೀಗ ಕಾಂಗ್ರೆಸ್ಗೆ ಕಗ್ಗಂಟಾಗಿದೆ ಚಾಮರಾಜನಗರ ಕ್ಷೇತ್ರ. ಇದೀಗ ಸುನಿಲ್ಗೆ ಟಿಕೆಟ್ ಕೈ ತಪ್ಪುವಂತಹ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಟಿಕೆಟ್ ಆಕಾಂಕ್ಷಿ ಸುನಿಲ್ ಬೋಸ್ರಿಂದ ಟೆಂಪಲ್ ರನ್ ಜೋರಾಗಿದೆ. ಸಚಿವ hc mahadevappa ಪುತ್ರರಾಗಿರುವಂತಹ ಸುನಿಲ್ ಬೋಸ್ ನಂಜನಗೂಡು ನಂಜುಂಡೇಶ್ವರ ರಥವನ್ನ ಎಳೆದಿದ್ದಾರೆ. ಸುನಿಲ್ ಬೋಸ್ ಮೂರನೇ ಪಟ್ಟಿಯಲ್ಲೂ ಸುನಿಲ್ ಬೋಸ್ ರವರ ಹೆಸರು ಪ್ರಕಟ ಆಗಿಲ್ಲ. ಎಲ್ಲಿ ತಮಗೆ ಟಿಕೆಟ್ ಕೈ ತಪ್ಪುತ್ತೋ ಅನ್ನುವಂತಹ ಆತಂಕದಲ್ಲಿದ್ದಾರೆ ಇದೀಗ ಸುನಿಲ್ ಬೋಸ್. ಕಾಂಗ್ರೆಸ್ಗೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಒಂದ್ ಕಡೆ ಕಗ್ಗಂಟಾಗಿದೆ. ಒಂದಷ್ಟು ಕ್ಷೇತ್ರಗಳ ಹಂಚಿಕೆಯಲ್ಲೂ ಕೂಡ ಕಸಿವಿಸಿ ಆಗ್ತಾ ಇದೆ ಕಾಂಗ್ರೆಸ್ಗೆ ಅಂತಾನೆ ಹೇಳ್ಬೋದು. ಟಿಕೆಟ್ ಆಕಾಂಕ್ಷಿ ಸುನಿಲ್ ಬೋಸ್ರಿಂದ ಟೆಂಪಲ್ ರನ್ ಕೂಡ ಜೋರಾಗಿದೆ. ಇದೀಗ ನಂಜನಗೂಡಿನಲ್ಲಿ ರಥೋತ್ಸವ ನಡೀತಾ ಇದೆ. ಈ ರಥೋತ್ಸವದಲ್ಲೂ ಕೂಡ ಭಾಗಿಯಾಗಿ ದೇವರ ಮೊರೆ ಹೋಗಿದ್ದಾರೆ. ಅಟ್ಲೀಸ್ಟ್ ಮುಂದಿನ ಅಭ್ಯರ್ಥಿಯಾಗಿ ನನ್ನನ್ನ ಘೋಷಣೆ ಮಾಡಲಿ ಅಂತ ಹೇಳಿ ಸುನಿಲ್ ಬೋಸ್ ದೇವರ ಮೊರೆ ಹೋಗಿರುವಂತದ್ದು. ಮೂರನೇ ಪಟ್ಟಿಯಲ್ಲಿ ಅವರ ಹೆಸರು ಕೂಡ ಘೋಷಣೆ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂಬರುವಂತಹ ಅಭ್ಯರ್ಥಿಗಳ ಹೆಸರು ಘೋಷಣೆ ಏನ್ ಮಾಡುತ್ತೆ congress, ಆ ಪಟ್ಟಿಯಲ್ಲಾದ್ರೂ ನನ್ನ ಹೆಸರು ಬರ್ಲಿ, ಚಾಮರಾಜನಗರ ಕ್ಷೇತ್ರದಲ್ಲಿ ನಾನು ನಿಂದು ನಿಂತು ಗೆಲ್ಲಬೇಕು ಅನ್ನುವಂತಹ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಟಿಕೆಟ್ ಸಿಗುವಂತಹ ಭರವಸೆ ಇದೆ ಅಂತ ಹೇಳಿ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ನಮ್ಮೂರ ರಥ ಎಳಿದಾವೆ ಭಕ್ತಾದಿಗಳು. ಭಕ್ತಾದಿಗಳು ನಮ್ಮೂರ ರಥನ ನಮ್ಮೂರ ರಥ ಎಳಿದಾವೆ ಭಕ್ತಾದಿಗಳು. ಭಕ್ತಾದಿಗಳು ನಮ್ಮೂರ ರಥನ ನಮ್ಮೂರ ರಥ ಎಳಿದಾವೆ ಭಕ್ತಾದಿಗಳು. ಭಕ್ತಾದಿಗಳು.